Friends, welcome back my YouTube channel. ಇವತ್ತು ಅಮೃತಧಾರೆ ಸೀರಿಯಲಲ್ಲಿ ಏನಾಗುತ್ತೆ ನೋಡೋಣ. ಅಮೃತಧಾರೆ ಸೀರಿಯಲಲ್ಲಿ ಅಜ್ಜಿ ವೃದ್ಧಾಶ್ರಮಕ್ಕೆ ಸೇರ್ಕೊಂಡಿರ್ತಾರೆ. ಅಲ್ಲಿ ಭುವಿ ಮತ್ತು ಗೌತಮ್ ಹಾಗೆ ಮಕ್ಕಳನ್ನೆಲ್ಲ ಕರ್ಸ್ಕೊಂಡಿರ್ತಾರೆ. ಹೆಂಗಾದರೂ ಮಾಡಿ ಇವ್ರನ್ನೆಲ್ಲ ಒಂದು ಮಾಡಬೇಕು ಅಂತ ಅಜ್ಜಿ ಪ್ಲ್ಯಾನ್ ಆಗಿರುತ್ತೆ. ಜಯದೇವ್ ಅಜ್ಜಿನ ಆಸ್ತಿ ಎಲ್ಲ ಬರ್ಸ್ಕೊಬಿಟ್ಟು ವೃದ್ಧಾಶ್ರಮದಲ್ಲಿ ಸೇರಿಸೋಗಿರ್ತಾನೆ. ಈ ವಿಷಯ ಗೊತ್ತಾಗ್ಬಿಟ್ಟು ಅಲ್ಲಿಗೆ ಜೀವದ ಗೆಳೆಯ ಗೌತಮ್ ಜೀವದ ಗೆಳೆಯ ಬಂದು ಕೇಳಿದಾಗ, ನಾನು ಗೌತಮ್ ಮತ್ತು ಭೂಮಿನ ಒಂದು ಮಾಡಬೇಕು, ಒಂದು ಪ್ಲ್ಯಾನ್ ಮಾಡು, ಬಾ, ಭಾಗ್ಯಮ್ಮನ್ನು ಕರೆಸು, ಸೊ ನಂಗೆ ಹುಷಾರಿಲ್ಲ, ತುಂಬ ಹುಷಾರಿಲ್ಲ, ಹಾಗಾಗಿ ನೋಡಬೇಕು ಅಂತಿದ್ದಾರೆ, ಕರೆಸು ಅಂತ ಹೇಳು, ಅವ್ರು ಬರ್ತಾರೆ, ಖಂಡಿತ ಬರ್ತಾರೆ, ಹಾಗೆ ಮಗನೂ ಕರ್ಕೊಬರಬೇಕು ಅಂತ ಹೇಳು ಅಂತ ಹೇಳ್ತಾಳೆ. ಅದೇ ಪ್ರಕಾರ ಭುವಿ ಮತ್ತು ಗೌತಮು ಇಬ್ಬರು ಒಬ್ರಿಗೊಬ್ರು ಮಾತಾಡಿ ಬರ್ತಾರೆ ಅಜ್ಜಿ ನೋಡೋಕ್ಕೆ. ಅಜ್ಜಿ ನೋಡಿದ ಮೇಲೆ ಒಂದು ಫೋಟೋ ಶೂಟ್ ಸಹ ಪ್ಲ್ಯಾನ್ ಆಗುತ್ತೆ. ಅಲ್ಲಿ ಒಂದು ಫೋಟೋ ಶೂಟ್ ಸಹ ಆಗುತ್ತೆ. ಫೋಟೋ ಶೂಟೆಲ್ಲ ಆದಮೇಲೆ ತುಂಬ ಖುಷಿಯಾಗುತ್ತೆ ಮಿಂಚುಗೆ ಮತ್ತು ಅಪ್ಪುಗೆ, ಅಪ್ಪ ಅಮ್ಮ ಒಂದಾಗಿರುವಂಥದ್ದು ನೋಡಿ. ಹಾಗೆ ಅಜ್ಜಿ ಇನ್ನೊಂದು ಪ್ಲ್ಯಾನ್ ಮಾಡ್ತಾರೆ, ರಾತ್ರಿ ನೀವಿಬ್ಬರು ಒಟ್ಟಿಗೆ ಮಲ್ಕೋಬೇಕಾಗತ್ತೆ, ಮಲ್ಕೊಳ್ಳಿ, ನಾನು ಇನ್ನೊಂದು ರೂಮಲ್ಲಿ ಹೋಗಿ ಮಲಗ್ತೀನಿ ಅಂತ ಹೇಳ್ತಾರೆ. ಸೊ ಅಲ್ಲಿ ಏನಾಗುತ್ತೆ ಅಂದರೆ, ಗೌತಮ್ ಲಾಸ್ಟು, ಭೂಮಿ ಲಾಸ್ಟು, ಮಕ್ಕಳಿಬ್ಬರು ಮಧ್ಯೆ ಮಲ್ಕೊಂಡಿರ್ತಾರೆ. ಹಾಗೆ ಮಿಂಚು ಮತ್ತು ಅಪ್ಪು ಹೇಳೋದು, ತುಂಬ ಖುಷಿ ಆಗ್ತಿದೆ ಡ್ಯಾಡಿ, ಅಮ್ಮಮ್ಮ, ನಾನು ಈ ಥರ ಮಲಗಲಿಕ್ಕೆ ಎಷ್ಟು ದಿನ ಆಗಿತ್ತಲ್ವ, ಸೊ ಏನೋ ಒಂಥರ ಫೀಲು ಚೆನ್ನಾಗಿದೆ ಪಪ್ಪ ಅಮ್ಮ ಅಂತ ಹೇಳ್ತಾರೆ. ಸೊ ಹಾಗೆ ಮಧ್ಯೆ ಮಿಂಚು ಮತ್ತು ಅಪ್ಪುದೊಂದು ಪ್ಲ್ಯಾನ್ ನಡೀತಾನೆ ಇರುತ್ತಲ್ವ, ಅಪ್ಪ ಅಮ್ಮನ ಹೆಂಗಾದರೂ ಮಾಡಿ ಒಂದು ಮಾಡಬೇಕು ಅಂತ. ಮಿಂಚು ಏನು ಹೇಳ್ತಾಳೆ, ಮಮ್ಮ ಇಲ್ಲಿ ನನಗೆ ಸರಿ ಆಗ್ತಾ ಇಲ್ಲ, ನೀವು ಈಚೆ ಬನ್ನಿ ಅಂತ. ಗೌತಮ್ ಅವಾಗ ಏನು ಗೌತಮ್ ಅಂದರೆ ಅಪ್ಪು ಏನು ಹೇಳ್ತಾನೆ, ನನಗೂ ಪಾಪ ಸರಿ ಆಗ್ತಿಲ್ಲ, ನೀವು ಈಚೆ ಹೋಗಿ ಅಂತ ಹೇಳ್ತಾನೆ. ಆವಾಗ ಮಿಡ್ಲಲ್ಲಿ ಗೌತಮ್ ಮತ್ತು ಭೂಮಿ ಬರ್ತಾರೆ. ಸೊ ಏನಂದರೆ ಗೌತಮ್ದೊಂದು ಪ್ರಾಬ್ಲಮ್ ಅಂದರೆ ಸಿಕ್ಕಾಪಟ್ಟೆ ಗೊರಕೆ ಹೊಡೆಯುವಂಥದ್ದು. ಫಸ್ಟು ಮದುವೆ ಸ್ಟಾರ್ಟಿಂಗಲ್ಲಿ ಇದು ಭೂಮಿಗೆ ತುಂಬ ಇರಿಟೇಷನ್ ಆಗಿದ್ದರು, ಕೊನೆಗೆ ಆ ಗೊರಕೆ ಸೌಂಡಿಂದ ಇಲ್ಲದೆ ನಿದ್ದೆ ಮಾಡ್ತಿರಲ್ಲ. ಸೊ ಅವಳು ಮನೆ ಬಿಟ್ಟು ಬರುವಾಗನೂ ಅಷ್ಟೇ ಒಂದು ಸಲ ವೀಡಿಯೋ ರೆಕಾರ್ಡ್ ಮಾಡಿಟ್ಟಿರ್ತಾಳೆ, ಅವರಿಗೆ ಕೇಳಿಸ್ಬೇಕು ನೀವು ಯಾವ ಥರ ಗೊರಕೆ ಮಾಡ್ತೀರಾ ಅಂತ. ಸೊ ಬಂದ ಮೇಲೆ ಏನು ಮಾಡ್ತಾಳಂದರೆ, ಇಷ್ಟು ವರ್ಷ 5 ವರ್ಷ ಬಿಟ್ಟಿದ್ರು ಆ ಗೊರಕೆ ಸೌಂಡನ್ನು ಹಾಕ್ಕೊಂಡೇ ಅವಳು ದಿನ ಮಲಗ್ತಾ ಇರ್ತಾಳೆ. ಸೊ ಇವತ್ತೇನೋ ಫೀಲ್ ಜಾಸ್ತಿ ಆಗುತ್ತೆ, ಯಾಕಂದರೆ ಆ ಮೊಬೈಲ್ ಇಲ್ಲ, ಬಟ್ ಆ ಗೊರಕೆ ಸೌಂಡ್ ಮಾಡೋರು ಪಕ್ಕದಲ್ಲೇ ಇದ್ದಾರೆ ಅಂತೇಳಿ ಮುಖ ನೋಡ್ತಾ ಅಲ್ಲೇ ಕಣ್ಣು ಮುಚ್ತಾಳೆ. ಇವತ್ತಿನ ಸ್ಟೋರಿ ಹೀಗಿರುತ್ತೆ.